Hello friends, welcome to my channel. Friends, ಇವತ್ತು ಖಾರದ ರುಚಿ ರುಚಿಯಾಗಿರೋಂಥ ಶಂಕರ ಪೊಳಿ ಮಾಡೋಣ. ಇಲ್ಲಿ ನಾನು ಈ ಒಂದು ಅಳತೆಗೆ ಮುಕ್ಕಾಲು ಕಪ್ಪು, ಯಾವ ಕಪ್ಪಲ್ಲಿ ತೊಗೋತೀವೋ ಹಿಟ್ಟುಗಳನ್ನ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪು ಶೇಂಗಾ ತೊಗೊಂಡಿದ್ದೀನಿ, ಹುರಿದಿಲ್ಲ. ಅದರಲ್ಲಿ ಅರ್ಧ ಸ್ಪೂನಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ ಮತ್ತು ಒಂದೆರಡು ಮೂರು ಎಸಳು ಕರ್ಬೇವಿನ ಸೊಪ್ಪು, ನೀಟಾಗಿರೋ ಕರ್ಬೇವಿನ ಸೊಪ್ಪು, ಇಲ್ಲಾಂದರೆ ತೊಳ್ಕೊಳ್ಳಿ ಪರವಾಗಿಲ್ಲ. ಇದಿಷ್ಟನ್ನು ಒಂದು ಪುಟ್ಟ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ನಿಮ್ಮ ಹತ್ರ ಮೆಣಸಿನ್ಕಾಯಿ ಅವೈಲೇಬಲ್ ಇದ್ದರೆ ಮೆಣಸಿನ್ಕಾಯಿ ಹಾಕಿ. ನಾನಿಲ್ಲಿ ಒಂದು ಅರ್ಧ ಸ್ಪೂ, ಇದು ತುಂಬ ಖಾರ ಇದೆ, ಅದರಿಂದ ಅರ್ಧ ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಇದನ್ನು ಪುಡಿ ಮಾಡ್ಕೊಂಡಾಯಿತು. ಈ ಪುಡಿನ ಹಾಕ್ಕೊಳ್ಳೋಣ. ಆದಷ್ಟು ತುಂಬ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಇದು ಶೇಂಗಾನ ಹಸಿದಿನೇ ಚೆನ್ನಾಗಿ ಈ ಥರ ಪುಡಿ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ರುಚಿ. ಓಕೆ ಫ್ರೆಂಡ್ಸ್, ಈಗ ಇದ್ರ ಜೊತೆಗೆ ನಾವೀಗ ಗೋಧಿ ಹಿಟ್ಟು, ಮನೆಯಲ್ಲಿ ಚಪಾತಿ ಮಾಡೋಕ್ಕೆ ತೊಗೊಂಡಿರ್ತೀವಲ್ಲ, ರೆಡಿಮೇಡ್ ಆದರೂ ಪರವಾಗಿಲ್ಲ, ಹಾಕ್ಸಿರೋದಾದರೂ ಪರವಾಗಿಲ್ಲ, ಗೋಧಿ ಹಿಟ್ಟು ಮತ್ತು ಅಷ್ಟೇ ಒಂದು ಕಪ್ಪು ಚಿರೋಟಿ ರವೆ. ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಚಿರೋಟಿ ರವೆ ಮತ್ತು ಒಂದು ಕಪ್ಪು ಮೈದಾ ತೊಗೋಬೇಕು ನಾವು. ಮೈದಾ ತೊಗೊಳ್ಳೋಣ. ಇದು ಮೈದಾ ಹಿಟ್ಟು. ಮೈದಾ ಹಿಟ್ಟು ಬೇಕಾದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇದೆಲ್ಲದನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ಇನ್ನು ನೋಡಿ, ಉಪ್ಪು ಖಾರ ಬೇಕಾದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈಗ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಕಾಯಲಿಕ್ಕಿಡೋಣ. ಫ್ರೆಂಡ್ಸ್, ಎಣ್ಣೆನ ಕಾಯಕ್ಕಿಟ್ಟಿದ್ದೀವಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗತ್ತೆ. ನೋಡಿ, ನೀವು ಯಾವ ಕಪ್ಪಲ್ಲಿ ಮೆಷರ್ ಮಾಡ್ಕೊತೀರ ಆಮೇಲೆ ನೋಡಿಕೊಂಡು ಉಪ್ಪು ಮತ್ತು ಸ್ವಲ್ಪ ಖಾರ ಖಾರವಾಗಿದ್ದರೆ ಶಂಕರ ಪೊಳಿ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಸ್ವಲ್ಪ ಖಾರದ ಪುಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಾಡಿಕೊಂಡು ಡಬ್ಬಿಗೆ ಇಟ್ಕೊಂಡ್ರೆ ಸಂಜೆ ಕಾಫಿ ಟೀ ಜೊತೆಗೆ ಚೆನ್ನಾಗಿರುತ್ತೆ, ಎಲ್ಲರೂ ತಿನ್ನೋಕ್ಕೂ ಇಷ್ಟ ಆಗುತ್ತೆ. ಈ ಥರ ಶೇಂಗಾ ಬೀಜ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದು. ಈ ಥರ ಮಿಕ್ಸಿ ಮಾಡಿ ಹಾಕಿದ್ರೆ ಹಸಿ ಶೇಂಗಾನ ತುಂಬ ರುಚಿಯಾಗಿರುತ್ತೆ ಶಂಕರ ಪೊಳಿ, ಕ್ರಿಸ್ಪಿಯಾಗೂ ಬರುತ್ತೆ. ಓಕೆ ಫ್ರೆಂಡ್ಸ್, ಎಣ್ಣೆ ಕಾಯಿತು. ಇಲ್ಲಿ ನೋಡಿ, ನಾನೊಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಈ ಥರ ನೊರೆ ನೊರೆ ಬರಬೇಕು ಹಾಕಿದಾಗ, ಅಷ್ಟು ಬಿಸಿ ಇರಬೇಕು. ಈಗ ಚೆನ್ನಾಗಿ ಗೂರಾಡ್ಕೊಂಡು ಮಾಮೂಲಿ ತಣ್ಣೀರು ಹಾಕ್ಕೊಂಡು ಚೆನ್ನಾಗಿ ಕಲಸೋಣ. ಚೆನ್ನಾಗಿ ಇದನ್ನು ತಿಕ್ಬಿಟ್ಟು ನೀರು ಹಾಕೋಣ. ಒಂದು ಅರ್ಧ ಕಪ್ ನೀರು ಹಾಕಿ ಸ್ವಲ್ಪನೇ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸ್ವಲ್ಪನೇ ಹಾಕಬೇಕು, ಶೇಂಗಾ ಹಾಕಿರೋದ್ರಿಂದ ಇದು ಬೇಗ ಮೆತ್ತಗಾಗುತ್ತೆ ಮತ್ತು ಕಲಸೋದಕ್ಕೂ ಬೇಗ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಕಲಿಸ್ಕೊಂಡು ಚಪಾತಿ ಹಿಟ್ಟನ್ನೇ ಅದಕ್ಕೆ ಕಲಿಸ್ಕೋಬೇಕು. ಲಟ್ಟಿಸ್ಬಿಟ್ಟು ಬಿಸಿ ಬಿಸಿ ತವಾಗೆ, ಬಿಸಿ ಬಿಸಿ ಬಾಣಲಿಗೆ ಎಣ್ಣೆಗೆ ಹಾಕಿ ಕ್ರಿಸ್ಪಿ ಆಗುವಷ್ಟು ಸಣ್ಣೂರಿಗೆ ಕರ್ದಿಟ್ಟಿಟ್ಕೊಂಡ್ರೆ ಆಯಿತು. ಇದನ್ನೊಂದು ಸ್ವಲ್ಪ ನಾದೋಣ ಫ್ರೆಂಡ್ಸ್. ಇದನ್ನು ನಾವು ಸಣ್ಣ ದೊಡ್ಡ ಒಂದು ಸ್ವಲ್ಪ ಚಪಾತಿಗಿಂತ ದೊಡ್ಡ ದೊಡ್ಡ ಬಿಲ್ಲೆ ಮಾಡ್ಕೊಳ್ಳೋಣ. ಮಾಡಿಕೊಂಡು ಸ್ವಲ್ಪ ಗಟ್ಟಿ ಇದೆಯಲ್ಲ, ಅಷ್ಟು ಸಾಫ್ಟಾಗಿ ಬರಲ್ಲ ಇದು. ಗೋಧಿ ಹಿಟ್ಟು ಹಾಕಿ ಇದನ್ನು ಉದ್ಕೊಳ್ಳೋಣ ಚೆನ್ನಾಗಿ. ಚಪಾತಿಯಷ್ಟು ಅಗಲಕ್ಕೆ ಇದನ್ನು ಉದ್ಕೊಳ್ಳೋಣ ಫ್ರೆಂಡ್ಸ್. ಇಷ್ಟು ಚಪಾತಿ ಹದಕ್ಕೆ ತುಂಬ ತೆಳ್ಳಗೆ ಮಾಡ್ಕೋಬೇಕು, ಯಾಕೆಂದರೆ ಗರಿ ಗರಿ ಆಗಬೇಕಲ್ವ ನಮಗೆ. ಇದಾದಮೇಲೆ ಚಾಕುನಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ಳೋಣ ಈ ಥರ. ನಿಮಗೆ ಯಾವ ಶೇಪ ಬೇಕು ಆ ಶೇಪ್ ಕಟ್ ಮಾಡ್ಕೊಳ್ಳಿ. ಇದು ಗಟ್ಟಿ ಇರೋದ್ರಿಂದ ಸ್ವಲ್ಪ ಎಡ್ಜಸ್ ಎಲ್ಲ ಸ್ವಲ್ಪ ಇದಾಗುತ್ತೆ. ನಿಮಗೆ ಎಷ್ಟು ದೊಡ್ಡದು ಎಷ್ಟು ಸಣ್ಣದು ಬೇಕಾದರೂ ಮಾಡ್ಕೊಳ್ಳೋದು, ಕರ್ಕೊಳ್ಳೋದು, ಸ್ಟೋರ್ ಮಾಡಿ ಇಟ್ಕೊಳ್ಳೋದು.
ಎಲ್ಲರಿಗೂ ಇಷ್ಟ ಆಗುತ್ತೆ. ಮಳೆಗೆ ಬೇರೆ ಬರ್ತಾ ಇರುತ್ತೆ, ರುಚಿ ರುಚಿಯಾಗಿ ತಿನ್ನೋಕ್ಕೆ. ಶೇಂಗಾ ಹಾಕಿರೋದ್ರಿಂದ ಅಂತೂ ಇನ್ನೂ ಸೂಪರಾಗಿ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಹಾಕಿ ನೋಡೋಣ. ಹೀಗೆ ಬಿಡಿಸ್ಕೊಂಡು ನಿಧಾನವಾಗಿ ಫ್ಲೇಮ್ನ ಸಣ್ಣಗಿಟ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಉಬ್ಬಿ ಉಬ್ಬಿ ಬರುತ್ತೆ, ಚೆನ್ನಾಗಿರುತ್ತೆ. ನಾವು ಚಿರೋಟಿ ರವೆ ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಎಲ್ಲದನ್ನು ತಿರುಗಿಸಿ ಹಾಕೋಣ. ಮೊದಲು ಎಣ್ಣೆ ಕಾಯಿಸ್ಬಿಡಬೇಕು, ಆಮೇಲೆ ಫ್ಲೇಮ್ನ ಸಣ್ಣಕ್ಕಿಟ್ಕೊಂಡು ತಿರುಗಿಸಿ ತಿರುಗಿಸಿ ಕರಿಬೇಕು. ಇದಾಗೋಯ್ತು. ಸಣ್ಣ ಉರಿಗೆ ಕರ್ಕೊಳ್ಳೋಣ. ನೋಡಿ, ಈಗ ನೋಡಿ ಫ್ಲೇಮ್ನ ಸಣ್ಣಕ್ಕಿಟ್ಟಿದ್ದೀನಿ. ಈಗ ಸ್ವಲ್ಪ ಹಾಕ್ಕೊಂಡು ನೋಡೋಣ, ಕರಿಯೋಣ. ಶಂಕರ ಪೊಳಿ ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ, ಮುಂಚೆ ಎಲ್ಲ ಟೂರ್ ಹೋಗ್ತೀವಿ ಅಂದರೆ ಸಾಕು, ಖಾರ ಸ್ವೀಟಿನ ಶಂಕರ ಪೊಳೆಗಳು ಯಾವ ಥರ ಮಾಡ್ತಾಯಿದ್ವಿ. ಇದಕ್ಕೆ ಕಾಳು ಮೆಣಸು, ಒಣಮೆಣ್ಸಿನ್ಕಾಯಿ ಪುಡಿ ಎರಡೂ ಹಾಕಿರೋದ್ರಿಂದ ಸಖತ್ತಾಗಿರುತ್ತೆ. ನೀವು ಸಣ್ಣೂರಿಗೆ ಸ್ವಲ್ಪ ಸ್ಲೋಲಿ ಕರ್ಕೊಳ್ಳಿ, ಕ್ರಿಸ್ಪಿಯಾಗಿ ಉಳಿಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪೂರಿ ಥರ ಆಗಿದೆ. ಓಕೆ ಫ್ರೆಂಡ್ಸ್, ನಾನು ಎಲ್ಲದನ್ನು ಈ ಥರನೇ ಗೋಲ್ಡನ್ ಬ್ರೌನ್ ಆಗೋವರೆಗೂ ಸಣ್ಣೂರಿಗೆ ಕರ್ ಕರೆದು ತೆಗೆದು ಸರ್ವ್ ಮಾಡ್ತೀನಿ. ನೋಡಿದ್ರೆ ಕ್ರಿಸ್ಪಿಯ ಶಂಕರ ಪೊಳೆ ರುಚಿಯಾಗಿದೆ. ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗೋಷ್ಟು ಕ್ರಿಸ್ಪಿಯಾಗಿ ಕರಿ ಕರಿಯಾಗಿದೆ ನೋಡಿ. ತಿನ್ನೋಕ್ಕೆ ಖಾರ ಖಾರವಾಗಿ ಶೇಂಗಾದ ರುಚಿನೂ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಮಾಡಿ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಳಿ ಹೇಗೆ ಬಂತು ಅಂತ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much friends.